ಬಂಧುಗಳೇ, ಏನು ಈ ವೇದಿಕೆ ಮೇಲೆ ಇರತಕ್ಕಂಥ ಸಮಾಜದ ಗುರುಗಳು ಶ್ರೀ ಶ್ರೀ ಶಿವಾನಂದಪುರಿ ಸ್ವಾಮೀಜಿಗಳು, ಕನಕ ಗುರುಪೀಠ ಮೈಸೂರು ರವರ ನೇತೃತ್ವದಲ್ಲಿ ಇವತ್ತು ಈ ರಾಜ್ಯದ ಹಿರಿಯ ನಾಯಕರು, ನಮ್ಮ ಕುರುಬ ಸಮಾಜದ ಏಳಿಗೆಗಾಗಿ ಶ್ರಮಿಸಿದ ನಮ್ಮ ಎಚ್ ಎಂ ರೇವಣ್ಣನವರು ಬಂದಿದ್ದಾರೆ. ಆಮೇಲೆ ನಮ್ಮ ಸವಿತಮ್ಮನವರು ಪೆನಗೊಂಡಿಗೆ ಹೋಗಿ ನನ್ಗೆ ಇನ್ವಿಟೇಷನ್ ಕೊಡುವಾಗ ಗ್ಯಾರಂಟಿ ಬರ್ತೀನಿ ಅಂತ ಹೇಳಿದ್ರು. ಮೇಡಮ್ ಅವರು ಬಂದಿದ್ದಾರೆ, ಅವ್ರಿಗೂ ನಾನು ಸ್ವಾಗತ ಕೊಡ್ತಾ ಇದ್ದೀನಿ. ಆಮೇಲೆ ಪಾರ್ಸಾರ್ ತಂಡವರು, ಹಿಂದೂಪುರ ಸಂಸತ್ ಸದಸ್ಯರು, ಆಮೇಲೆ ವರ್ತೂರ್ ಪ್ರಕಾಶ್ ಅವರು, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಸಮಾಜದ ಬಂಧುಗಳೇ, ಏನಿವತ್ತು ಮುಳಬಾಗಲು ತಾಲೂಕಿನಲ್ಲಿ ಮೂವತ್ತು ಸಾವಿರ ಜನಸಂಖ್ಯೆ ಇರುವಂತಹ ಸಮಾಜ ನಮ್ಮದು. ಇವತ್ತು ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ನಮ್ಮ ಸಮಾಜದ ಬಂದು ಸಮಾಜ ನಾಯಕರು ಸಿದ್ದರಾಮಯ್ಯ ನೇತೃತ್ವದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ನಾಯಕರೆಲ್ಲ ಇದ್ದಾರೆ. ಇವತ್ತು ಬಂಧುಗಳೇ, ಏನು ಈ ವೇದಿಕೆ ಮೇಲೆ ಇರತಕ್ಕಂಥ ಸಮಾಜದ ಗುರುಗಳು ಶ್ರೀ ಶ್ರೀ ಶಿವಾನಂದಪುರಿ ಸ್ವಾಮೀಜಿಗಳು, ಕನಕ ಗುರುಪೀಠ ಮೈಸೂರು ರವರ ನೇತೃತ್ವದಲ್ಲಿ ಇವತ್ತು ಈ ರಾಜ್ಯದ ಹಿರಿಯ ನಾಯಕರು, ನಮ್ಮ ಕುರುಬ ಸಮಾಜದ ಏಳಿಗೆಗಾಗಿ ಶ್ರಮಿಸಿದ ನಮ್ಮ ಎಚ್ ಎಂ ರೇವಣ್ಣನವರು ಬಂದಿದ್ದಾರೆ. ಆಮೇಲೆ ನಮ್ಮ ಸವಿತಮ್ಮನವರು ಪೆನಗೊಂಡಿಗೆ ಹೋಗಿ ನನ್ಗೆ ಇನ್ವಿಟೇಷನ್ ಕೊಡುವಾಗ ಗ್ಯಾರಂಟಿ ಬರ್ತೀನಿ ಅಂತ ಹೇಳಿದ್ರು. ಮೇಡಮ್ ಅವರು ಬಂದಿದ್ದಾರೆ, ಅವ್ರಿಗೂ ನಾನು ಸ್ವಾಗತ ಕೊಡ್ತಾ ಇದ್ದೀನಿ. ಆಮೇಲೆ ಪಾರ್ಸಾರ್ ತಂಡವರು, ಹಿಂದೂಪುರ ಸಂಸತ್ ಸದಸ್ಯರು, ಆಮೇಲೆ ವರ್ತೂರ್ ಪ್ರಕಾಶ್ ಅವರು, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಸಮಾಜದ ಬಂಧುಗಳೇ, ಏನಿವತ್ತು ಮುಳಬಾಗಲು ತಾಲೂಕಿನಲ್ಲಿ ಮೂವತ್ತು ಸಾವಿರ ಜನಸಂಖ್ಯೆ ಇರುವಂತಹ ಸಮಾಜ ನಮ್ಮದು. ಇವತ್ತು ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ನಮ್ಮ ಸಮಾಜದ ಬಂದು ಸಮಾಜ ನಾಯಕರು ಸಿದ್ದರಾಮಯ್ಯ ನೇತೃತ್ವದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ನಾಯಕರೆಲ್ಲ ಇದ್ದಾರೆ. ಇವತ್ತು.